Matinee ಸಿನಿಮಾ ಸತೀಶ್ ಮತ್ತು ನಮ್ಮ ರಚಿತಾ ಮಾಡಿರುವಂಥ ಸಿನಿಮಾ ತುಂಬಾ ತುಂಬಾ ಅಚ್ಚುಕಟ್ಟಾಗಿ ನಿಧಾನವಾಗಿ ಮಾಡಿದ್ದಾರೆ. ಇವತ್ತು ಒಂದ್ ಹೆಣ್ಣು ಮಗು ಕನ್ನಡ ಚಿತ್ರಕ್ಕೆ ಬಂದು ಸಿನಿಮಾ ಮಾಡ್ತಾವ್ರೆ ಅಂದ್ರೆ ಗ್ರೇಟು. ಆ ವಿಷಯದಲ್ಲಿ ನಾವೆಲ್ಲರೂ ಪ್ರೋತ್ಸಾಹ ಕೊಡಬೇಕು. ಇವತ್ತು ಈ Matinee ಸಿನಿಮಾನ ಲಾಂಚ್ ಮಾಡಕ್ಕೆ ನಮ್ಮ ಕನ್ನಡ ಚಿತ್ರರಂಗದ ಗಜ, ನಮ್ಮೆಲ್ಲರ ಡಿ ಬಾಸ್ ಬರೆದವರು ಹೃದಯಪೂರ್ವಕವಾಗಿ ಅವ್ರು ಆಶೀರ್ವಾದ ಮಾಡ ಬಂದವರು. ಯಾಕಂದ್ರೆ ಅವರು ಸಾಮಾನ್ಯ ಎಲ್ಲಾದ್ರೂ ಡೈರೆಕ್ಟ್ ಆಗಿ ಹೇಳ್ತಾರೆ, ಯೋಚನೆ ಮಾಡಲ್ಲ, ಕೇರು ಮಾಡಲ್ಲ. ಇವತ್ತು ಬಂದವರೇ ಅಂದ್ರೆ ನಿನಗೆ ನಿಜವಾಗ್ಲೂ ಅದೃಷ್ಟ ಬಂದಿದೆ. ಅವ್ರು ಮನಸಾರ ಬಂದಿದ್ದಾರೆ, ಅವ್ರ ಹೃದಯ ತುಂಬ ಹಾರಿಸ್ತಾರೆ. ಈ ಸಿನಿಮಾ ದೊಡ್ಡ ಹಿಟ್ಟಾಯ್ತು ಅಂತ ಹೇಳಕ್ ಇಷ್ಟಪಡ್ತೀನಿ. ಅಯೋಗ್ಯ ಏನ್ ಹಿಟ್ಟಾಯ್ತು ಅದೇ ರೀತಿ ಹಿಟ್ಟಾಗ್ಲಿ. ನಾಲ್ಕು ಒಂದು ಮಾತು ಹೇಳಿದ್ರು, ರಚಿತಾ ಪಿಕ್ಚರ್ ಮಾಡ್ಲಿ ಅಂತ. ಪಿಕ್ಚರ್ ಮಾಡಿ ನಾನೇ ಫೈನಾನ್ಸ್ ಮಾಡ್ತೀನಿ ವಿತೌಟ್ ಇಂಟ್ರೆಸ್ಟ್ ಬಾಸ್ ಹೇಳಿದ್ರು. ಅದರಿಂದ ಇಡೀ ನಮ್ಮ ಚಿತ್ರರಂಗ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ದಯವಿಟ್ಟು ಎಲ್ಲ ನಿಲ್ಲಿ, ಎಲ್ಲ ಪ್ರೋತ್ಸಾಹಿಸಿ. ಒಳ್ಳೆ ಸಿನಿಮಾಗಳು ಬರ್ತಾ ಇದೆ, ದಯವಿಟ್ಟು ನೀವೆಲ್ಲ ಆಶೀರ್ವಾದ ಮಾಡಿ. ಇವತ್ತು ಏನ್ ಈ ಹೆಣ್ಮಗು ನಮ್ಮ ಚಿತ್ರರಂಗ ಬಂದಿದೆ, ಆ ಹುಡುಗಿ ಇನ್ನೂ 10 ಸಿನಿಮಾ ಮಾಡೋ ನೀವೆಲ್ಲ ಆಶೀರ್ವಾದ ಮಾಡೋಕೆ ಕರ್ನಾಟಕ ಜನತೆ ಅಂತ ಕೇಳ್ಕೊತೀನಿ. ನೀವೆಲ್ಲ ಮನ್ಸು ಮಾಡಿದ್ರೆ ಅವ್ರಿನ್ನೂ ಎಲ್ಲಾ ಸಿನಿಮಾ ಮಾಡಕ್ ಅವಕಾಶ ಮಾಡ್ಕೊಡಿ. ಸಿನಿಮಾ ಗೆದ್ದೇ ಗೆಲ್ಲುತ್ತೆ, ಒಳ್ಳೆ ಸಿನಿಮಾ ಮಾಡಿದ್ದಾರೆ.